ಮೊದಲನೇದಾಗಿ ಇಲ್ಲಿ ಸೇರಿರೋ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಪಾತ್ರದ ಬಗ್ಗೆ ನಾನು ಏನು ಹೇಳಕ್ಕಾಗಲ್ಲ, ಸೊ ಪಾತ್ರದ ಬಗ್ಗೆ ನಾನು ಕೇಳಕ್ ಹೋಗ್ಬೇಡಿ. ನಮ್ಮ ಟ್ರೇಲರ್ ಬಗ್ಗೆ ಹೇಳೋದಿದ್ರೆ, ಇದೇ ಮೊದಲನೇ ಸತಿ ನಾನು ನೋಡ್ತಾ ಇರೋದು. ನಿಜ ಹೇಳ್ಬೇಕು ಅಂದ್ರೆ ಗುರು ಸರ್ ನನಗೆ ಏನು ಹೇಳಿರ್ಲಿಲ್ಲ ನಮ್ಮ ಸಿನಿಮಾ ಬಗ್ಗೆ, ಯಾಕಂದ್ರೆ ಅವ್ರಿಗೆ ಇಂಪ್ರಾಂಪ್ಟು ಇಂಪಲ್ಸಿವ್ ರಿಯಾಕ್ಷನ್ಸ್ ಬೇಕಿತ್ತು. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ and I am very proud that ನನ್ನನ್ನ ಈ ಒಂದು ಸಿನಿಮಾದಲ್ಲಿ ನಟನೆ ಮಾಡಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ. ರವಿ ಸರ್ ಜೊತೆಗೆ ಆಕ್ಟ್ ಮಾಡಿದ್ದು, diganth ಅವ್ರ ಜೊತೆ, ಮೇಘ್ನಾ ಮ್ಯಾಮ್, ಮೇಘ್ನಾ ಸಾರಿ ಲಕ್ಷ್ಮಿ ಮ್ಯಾಮ್, ಸಾರಿ ಸಾರಿ ಕನ್ಫ್ಯೂಸ್ ಆಯ್ತು, ಮೇಘ್ನಾ ಅವರು, Lakshmi ma'am, Rangayana Raghu sir, Rekha ma'am, ಎಲ್ರ ಜೊತೆಗೆ ಕೆಲಸ ಮಾಡಿ ನನಗೆ I am very grateful. And ನಾ ಕೇಳ್ಕೊಳ್ಳೋದೊಂದೇ, ನಮ್ಮ ಸಿನಿಮಾ ಗೆಲ್ಲಿ ಮತ್ತೆ RCB cup win ಆಗ್ಲಿ. ಓಕೆ, ಧನ್ಯವಾದಗಳು.
ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದ ಬಗ್ಗೆ ನನಗೆ ಅಂದ್ರೆ first of all thanks Kulkarni sir, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಬಹುಶಃ ತಪ್ಪೋಗಿರೋದೇನೋ, ಜಸ್ಟ್ ಅಲ್ಲಿ ಮಿಸ್ ಆಯ್ತು. ನನಗೆ ಕತೆ ಹೇಳಿದ್ರು, ನನಗೆ ಕತೆ ಇಷ್ಟ ಆಗಿತ್ತು. ಆಮೇಲೆ ಬಹುಶಃ ನಾನ್ ಫೋನ್ ಎತ್ತಿರಲ್ವೋ ಅಥವಾ ಅವ್ರು ನನ್ ಕಮ್ಯುನಿಕೇಟ್ ಮಾಡೋದು ಮಿಸ್ ಆಯ್ತು ಏನೋ ಗೊತ್ತಾಗಿಲ್ಲ. ಆಲ್ಮೋಸ್ಟ್ ತಪ್ಪು ಹೋಗಿರೋದು. ನನ್ನ ಚೈಲ್ಡ್ಹುಡ್ ಹೀರೋ ರವಿಚಂದ್ರನ್ ಸರ್ ಜೊತೆ ಆಕ್ಟಿಂಗ್ ಅವಕಾಶ ನನಗೆ ಮಿಸ್ ಆಗಿರೋದು. ಸೊ ಅದು ಆಗ್ಲಿಲ್ಲ. ನಿಜವಾಗ್ಲೂ ನನಗೆ ಇವಾಗ ಟ್ರೇಲರ್ ನೋಡಿದಾಗ ನನ್ಗೆ ಖುಷಿ ಆಯ್ತು, ಈ ತರ ಒಂದು ಸಿನಿಮಾದಲ್ಲಿ ನಾನು ಒಂದು ಪಾತ್ರಧಾರಿ ಆಗಿ ಭಾಗವಹಿಸಿದೀನಿ ಅಂತ. Thank you sir, thank you so much. ಇನ್ನೇನ್ ನಾನು ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ. ನನಗಂತೂ ತುಂಬಾ ಸಂತೋಷ ಇದೆ, ಈ ಮೂವಿ ಮೇಲೆ ಭರವಸೆ ಇದೆ. ಸೊ ಈ ಸಿನಿಮಾ ಗೆಲ್ಲಿ, ನಮ್ಮ ಕನ್ನಡ ಸಿನಿಮಾಗಳು ಗೆಲ್ಲಿ ಅಂತ ನಾನು ಕೇಳ್ಕೊತೀನಿ. Thank you, thank you so much.
ಇಷ್ಟು ಚೆನ್ನಾಗೇ ಮಾಡಿದ್ದೀರಾ. ಸೊ ಖಂಡಿತ ನಿಮ್ಮ ಸ್ಟಾರ್ ಕ್ಯಾಸ್ಟಲ್ಲೇ ನೀವು ಗೆದ್ದಿದ್ದೀರಾ. ಯಾರ್ಯಾರಿಗೆ ಯಾವ್ಯಾವ ಪಾತ್ರ ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ಆಯ್ಕೆ ಮಾಡಿದ್ದೀರಾ. ಸರ್ ಎಸ್ಪೆಷಲಿ ರವಿ ಸರ್ಗೆ ಲಾಯರ್ ಆಗಿ ಭಾಳ ಚೆನ್ನಾಗಿ ಅವರು ಸೂಟ್ ಆಗ್ತಾರೆ. ಯುದ್ಧಕಾಂಡ ಇಂದನೂ ಅದು ಆಗಿ ಬಂದಿರೋಂಥದ್ದು. ಆಮೇಲೆ diganth ಅವರು, ನಮ್ಮ ದೂದ್ ಪೇಡ diganth ಅಂತ ನಮ್ಗೆ ನಾವು ಏನಂತೀವಿ, ಅವರು ಭಾಳ ಅಪರೂಪ ಸಿನಿಮಾಗಳು ಮಾಡೋದು, ಆಯ್ಕೆಗಳು ಇವಾಗ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮೇಘ್ನಾ ಅವರು, ಲಕ್ಷ್ಮೀ ಮೇಡಮ್ ಅವರು, ಸೊ ಎಲ್ಲ ಈಗ ಧನ್ಯ ಅವರು ಇದ್ದಾರೆ. ಸೊ ಎಲ್ಲ ಇಷ್ಟು ಜನ ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇಟ್ಕೊಂಡು ಈ ಸಿನಿಮಾನ ಮಾಡ್ತಾ ಇದ್ದೀರಾ. ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ನಿಮ್ಮ ಇಡೀ ತಂಡಕ್ಕೆ ನಾನು ಶುಭ.